ಎಮ್ ಎಲ್ ಎ ಏನು ಮಾಡೋಕ್ಕಾಗುತ್ತೆ? ನೀವು ಬೆಂಗಳೂರಿಗೆ ಹೋದ್ರು ಬೆಂಗಳೂರಿಗೆ ಹೋದ್ರು
pradeepeshwar ಎನರ್ಜಿ ಏನ್ ಸರ್?
ನಾಲ್ಕೂವರೆಗೆ ಐ ಬಿನಲ್ಲಿ ಇದ್ರು.
ಬೆಂಗಳೂರು ಬೆಂಗಳೂರಿಗೆ ಹೋದ್ರು ಎಮ್ ಎಲ್ ಎ ಹನ್ನೊಂದುವರೆಗೆ ಸಿಗ್ತಿದ್ರಾ? ಮೊದಲಿರೋ ಎಮ್ ಎಲ್ ಎ ಹನ್ನೊಂದುವರೆಗೆ ಬೆಂಗಳೂರಿಗೆ ಹೋದ್ರೆ ಸಿ ಎಂ ಅಪಾಯಿಂಟ್ಮೆಂಟ್ ಇದೆ.
ಇಲ್ಲ, ನಾವ್ ಎದ್ದೇ ಇಲ್ಲ ಫೋನ್ ಮಾಡ್ತಾ.
ಅಲ್ಲಿ ಅವರು ಮೊದಲು ಸಿ ಎಂ ಅಪಾಯಿಂಟ್ಮೆಂಟ್ ಇದೆ ಅಂತ ಹನ್ನೊಂದುವರೆಗೆ ಮೊದಲು ಹೋಗೋರಲ್ಲ. ಮೊದಲು ಯಾರೋ ಒಬ್ರು ಎಮ್ ಎಲ್ ಎ ಇದ್ರು, ಅವ್ರನ್ನ ಮೀಟ್ ಮಾಡಕ್ಕೆ ಹೋದ್ರೆ ನಾನು ನಾಲ್ಕೂವರೆ ಐದಕ್ಕೆ I B ಅಲ್ಲಿ ಇರ್ತೀನಲ್ಲ, ನಮಗೂ ಸಿ ಎಂ ಪರಿಚಯ ಅಲ್ವಾ? ನಾವು ಡೈಲಿ ಸಿ ಎಂ ಮನೆ ಹತ್ರ ಹೋದ್ರೆ ನಮ್ಮನ್ನ ಯಾರು ಬರಬೇಡ ಅನ್ನಲ್ಲ. ಆದರೆ ಮೊದಲ ಶಾಸಕರು ಜನ ಕೆಳಗಡೆ ವೆಯ್ಟ್ ಮಾಡಿದ್ರೆ ಹನ್ನೊಂದು ಗಂಟೆಗೆ ಇಳಿದು ಬಂದು ಸಿ ಎಂ ಕರೆದ್ರು, ಡಿ ಸಿ ಎಂ ಕರೆದ್ರು, ಹೋಮ್ ಮಿನಿಸ್ಟರ್ ಕರೆದ್ರು ಅಂತ ಕಾರಲ್ಲಿ ಹೊರಟೋಗೋರು.
ಆದ್ರೆ ನೀವು ನೀವು ನಿದ್ದೆ ಮಾಡ್ತಿಲ್ಲ, ಬೇರೆಯವ್ರನ್ನ ನಿದ್ದೆ ಮಾಡಕ್ ಬಿಡ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ಬಿ ಜೆ ಪಿ ಅವ್ರನ್ನ ನಾನು ನಿದ್ದೆ ಮಾಡಕ್ ಬಿಡಲ್ಲ. ನಾನು ನನ್ನ ನನ್ನ ಬಿ ಜೆ ಪಿಯಲ್ಲಿ ನನಗೆ ತುಂಬ ಇಷ್ಟವಾಗುವ ಸ್ನೇಹಿತರು ವಿಜಯೇಂದ್ರ ಅವರು, ಯತ್ನಾಳ್ ಅವರು, ಆರ್ ಅಶೋಕ್ ಅವರು, ಪ್ರಹ್ಲಾದ್ ಜೋಶಿ ಸಾಹೇಬರು, ಪ್ರತಾಪ್ ಸಿಂಹ ಅವರು. ಪ್ರತಾಪ್ ಸಿಂಹಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಅಂದರೆ ನಾಲ್ಕು ಡಿಫಮೇಷನ್ ಕೇಸ್ ಹಾಕಿದ್ದಾರೆ ನನ್ನ ಮೇಲೆ. ನನ್ನ ಜೊತೆ ಡಿಬೇಟಿಗೆ ಬಾರಪ್ಪ ಅಂದರೆ ಡಿಫಮೇಷನ್ ಕೇಸ್ ಹಾಕ್ತಾರೆ. ಅವರು ಫೈರ್ ಬ್ರ್ಯಾಂಡ್ ಅಂತೆ, ಆ ಬ್ರ್ಯಾಂಡ್ಗಳನ್ನ ಫೈರ್ ಮಾಡೋದು ನಾನೇ ಅಲ್ವಾ? ಅಷ್ಟಂತೂ ಹೇಳಬಲ್ಲೆ.
ನಿಮ್ಮ ಕೆಲಸ ನೋಡಿ ಅವ್ರಿಗೆ ನಿದ್ದೆ ಬರ್ತಿಲ್ಲ ಅಂತ ಹೇಳ್ತೀರಾ ಸರ್?
ಸರ್, ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದೀನಿ. ನಾನೇನು ಅಂತ ನಗರಸಭೆ ಝೆಡ್ ಪಿ ಟಿ ಪಿ ಅಲ್ಲಿ ನೋಡಿ ಅಲ್ವಾ? ಸಿಂಬಲ್ ಮೇಲೆ ನಡೆಯೋ ಎಲೆಕ್ಷನ್ಗೆ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ. ಬೇರೆ ಚಿಕ್ಕ ಪುಟ್ಟ ಎಲೆಕ್ಷನ್ಗೆ, ಸಿಂಬಲ್ ಮೇಲೆ ನಡೆಯೋ ಎಲೆಕ್ಷನ್ಗೆ ನನಗೆ ಐಡಿಯಾ ಇಲ್ಲ, ನಾನು ಇನ್ವಾಲ್ವ್ ಆಗಲ್ಲ. ಕಾಂಗ್ರೆಸ್ ಸಿಂಬಲಲ್ಲಿ ನಡೆಯೋ ಎಲೆಕ್ಷನ್ನು ನಾನೇನು ಅಂತ ನೋಡಿ ಅಲ್ವಾ? ನಾನು ಎಲ್ಲ ರೀತಿ ಬಿ ಜೆ ಪಿಯವ್ರಿಗೆ ಹೇಳಕ್ ಪಡ್ತೀನಿ, ನನ್ನಲ್ಲಿ ಎಲ್ಲ ರೀತಿಯ ಶಕ್ತಿ ಇದೆ, ಯೋಚನೆ ಇದೆ. ಚುನಾವಣೆ ಗೆಲ್ಲೋದಿಕ್ಕೆ ಏನು ಬೇಕು? ಧೈರ್ಯ ಬೇಕು, ಜನ ಬೇಕು. ಧೈರ್ಯ ಜನ ನನ್ನ ಹತ್ರ ಇದೆ. ಅವ್ರ ಹತ್ರ ಧೈರ್ಯ ಜನ ಬಿಟ್ಟು ಇನ್ನೆಲ್ಲ ಇದೆ. ಅದು ನಮ್ಮ ಹತ್ರನೂ ಇದೆ, ಅದು ಸೆಕೆಂಡ್ರಿ.